ಇಬ್ರು ಇರ್ತಾರೆ. ಒಬ್ಬ ಕೇಳ್ತಾನೆ, ದೇವ್ರೇ ನನಗೆ ಮುಂದಿನ ಜನ್ಮದಲ್ಲಿ ಜನ ಎಲ್ಲ ದುಡ್ಡು ಕೊಡಂಗೆ ಅಂತ ಜಾಗದಲ್ಲಿ ಸೃಷ್ಟಿ ಮಾಡಪ್ಪ ಕೇಳ್ತಾನೊಬ್ಬ. ಮುಂದಿನ ಜನ್ಮ ಹೆಂಗ್ ಬೇಕಪ್ಪ ಅಂದ್ರೆ ನನಗೆ ಎಲ್ಲರೂ ಬಂದು ದುಡ್ಡು ಕೊಡೋಂಗೆ ಮಾಡಪ್ಪ. ಇನ್ನೊಬ್ಬ ನಾನು ಎಲ್ಲರಿಗೂ ದುಡ್ಡು ಕೊಡಂಗ್ ಮಾಡಪ್ಪ ಅಂತಾನೆ. ಈ ದುಡ್ಡು ಕೊಡಂಗ್ ಮಾಡಪ್ಪ ಅನ್ನಲ್ಲ, ನನಗೆ ದಿನ ಬಂದು ಎಲ್ಲರೂ ದುಡ್ಡು ಕೊಡ್ಬೇಕು ಅಂತ ಅವನು ಭಿಕ್ಷುಕನಾಗಿ ಕೊಡ್ತಾನೆ, ಎಲ್ಲರೂ ಬಂದು ಕೊಡ್ತಾರಲ್ಲ ಅವನು. ಇನ್ನೊಬ್ಬ ನಾನು ಕೊಡಂಗ್ ಆಗ್ಬೇಕನ್ನಲ್ಲ, ದೊಡ್ಡ ಮನೇಲಿ ಸೃಷ್ಟಿ ಆಗ್ತಾನೆ. ಇದು ಜಗತ್ತಿನ ನಿಯಮ. ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಎಲ್ಲರಿಗೂ ಸೋಲಿದೆ, ಎಲ್ಲರಲ್ಲೂ ಸೋಲಿದೆ. ಏನ್ ಹೇಳ್ತೀರಿ ಅದಕ್ಕೆ? ಜೀವಾತ್ಮನೋ ಪರಮಾತ್ಮ ಏನೋ ಒಂದು ಹೇಳ್ಕೊಳ್ತೀರಿ. ಎಲ್ಲರಿಗೂ ಒಂದು ಸೋಲಿದೆ. ನಿಮ್ಮ ಫೋನಲ್ಲಿ ಸಿಮ್ ಇದೆಯಲ್ಲ, ಸಿಮ್ಮು ಬೇರೆ ಬೇರೆ ಕಂಪ್ನಿ ಆಗಿರ್ಬೋದು, ಬಟ್ ಸಿಮ್ ಇದೆಯಾ? ಆ ಸಿಮ್ ಎಲ್ಲಿ ಕನೆಕ್ಟ್ ಆಗಿದೆ? ಅದೇ ರೀತಿ ನಮ್ಮ ಆತ್ಮ, ನಾವು ಇಲ್ಲಿ ಜಾತಿ ಧರ್ಮ ಭೇದ ಅಂತ ನಾವು ಇಲ್ಲಿ ಕಿತ್ತಾಡ್ತಾ ಇರೋದಷ್ಟೇ. ಎಲ್ಲರ ದೃಷ್ಟಿಯಲ್ಲಿ ಅವನೊಬ್ಬನೇ, ಅವನಿಗೆ ನಾವು ಕನೆಕ್ಟ್ ಆಗಿದ್ದೀವಿ. ನೀವು ಏನನ್ನ ಯೋಚನೆ ಮಾಡ್ತೀರಿ ಅದಲ್ಲಿ ಕನೆಕ್ಟ್ ಆಗುತ್ತೆ, ಅದು ಆ ಕೆಲಸ ಮಾಡುತ್ತೆ. ನಿಮಗೆ ಆಗಿರುತ್ತೆ ಎಷ್ಟೋ ಸರಿ, ಯಾರೋ ಒಬ್ಬ ಸ್ನೇಹಿತ ನೋಡಬೇಕು ತುಂಬ ವರ್ಷದಿಂದ ಅಂದಾಗ ಅವನು ಒಂದು 2 ದಿನದಲ್ಲಿ ಎಲ್ಲೋ ಎದುರಿಗೆ ಸಿಕ್ಬಿಡ್ತಾನೆ. ಹೌದಾ? ನೀವು ಮನೇಲಿ ಯಾವುದೋ ಒಂದು ಸಾಮಾನು ಹೇಳ್ಬೇಕು ಅಂತ ಇರ್ತೀರಿ, ಅವ್ರ ಯಜಮಾನ್ರಿಗೆ ಹೋಗ್ಬಿಟ್ರು ಹೇಳೋಕ್ಕಾಗ್ಲಿಲ್ವಲ್ಲಪ್ಪ ಅಂದರೆ ಇದನ್ನೇ 4 ಸಲ ಯೋಚನೆ ಮಾಡಿದ್ರೆ ಅವ್ರು ಬರುವಾಗ ತಂದಿರ್ತಾರೆ ಅದನ್ನು. ಅವಾಗ ನೀವು ಹೇಳ್ತೀರಿ, ನಾನು ಹೇಳ್ಬೇಕು ಅಂತಿದ್ದೆ, ನೀವು ತಂದ್ಬಿಟ್ರಾ? ನಿಮ್ಮ ಮನಸ್ಸು ಅಷ್ಟು ಕೆಲಸ ಮಾಡ್ತದೆ. ಮನಸ್ಸಿಗಿರುವಷ್ಟು ಶಕ್ತಿ ಯಾವುದಕ್ಕೂ ಇಲ್ಲ. ಅದಕ್ಕೆ ನೀವೇನು ಮಾಡಬೇಕು, ನಿಮ್ಗೇನು ಬೇಕು ಅದನ್ನು ಮಾತ್ರ ಯೋಚನೆ ಮಾಡಿ. ಅಯ್ಯೋ ನನಗೆ ಹಿಂಗಾಗ್ಬಿಟ್ರೆ, ನನಗೆ ಹಂಗಾಗ್ಬಿಟ್ರೆ, ಅದು ಹಾಗೆ ಆಗ್ಬಿಟ್ರೆ, ಹೀಗೆ ಆಗ್ಬಿಟ್ರೆ, ಅವೆಲ್ಲ ಯೋಚನೆ ಮಾಡ್ಕೋಗ್ಬೇಡಿ. ನಿಮಗೇನು ಬೇಕು ಅದನ್ನ ಹೇಳಿ. ಅದಕ್ಕೆ ವಯಸ್ಸಿನ ಅಂತರ ಇಲ್ಲ. ಇಸ್ಕಾನ್ ದೇವಸ್ಥಾನವನ್ನು ಸ್ಟಾರ್ಟ್ ಮಾಡಬೇಕಾದ್ರೆ ಪ್ರಭುಪಾದ ಅವರಿಗೆ 79 ವರ್ಷ. ಸಾಧನೆ ಮಾಡೋಕ್ಕೆ ವಯಸ್ಸು, ಎಜುಕೇಷನು, ಹಣ, ಅಧಿಕಾರ ಮುಖ್ಯ ಅಲ್ಲ, ಆಲೋಚನೆ ಮುಖ್ಯ. ನಿನ್ನ ತಲೆ ಒಳಗಡೆ ಏನು ಬರ್ತದೆ ಅದು ಮುಖ್ಯ. ಅವ್ರು 79 ವರ್ಷ ಶುರು ಮಾಡಿದ್ರೆ ನಿಮಗೆಲ್ಲ ಆಗ್ಬೋದು, ಯಾರೋ ಕೇಳ್ಬೋದು, ಏನಯ್ಯ 45 ವರ್ಷಕ್ಕೆ ಹೋಗಿ ಕೃಷಿ ಮಾಡಿ ನೀನು ಯಾವಾಗ ಎಳ್ನೀರು ಕುಡಿತೀಯನೇ ನಿಜವಾಗ್ಲೂ ಅನ್ಬೋದು. ಅವನು ಹೊಂಟೋಗ್ತಾನೆ, ಅವನು ಗೊತ್ತಿದೆ ನಾನು ಇರಲ್ಲ ಅಂತ ಅವನು ಗೊತ್ತು, ನಿನಗೆ ಇರ್ತೀನಿ ಅಂತ ಗೊತ್ತು. ನೀನು ಇವತ್ತು ನಟ್ರೆ ಅದರಲ್ಲಿ ಬೀಜ ತೆಗೆದು 40ನೇ ವರ್ಷದಲ್ಲಿ ಇನ್ನೊಂದು ಮರಿ ಮಾಡಿ ನೀನು ಎಳ್ನೀರು ಕುಡಿಬೋದು, ಅಷ್ಟು ಆಯಸ್ಸಿದೆ ನಿನಗೆ, ಅಷ್ಟು ಸಮಯ ಇದೆ. ನಡು, ಫಸ್ಟ್ ನಡು, ನಡೋದು ಕಲಿ. 38 ಜನ ಏನಾದರೂ ಹೇಳ್ತಾ ಇರಲಿ, ನಿನ್ನ ಪಾಡು ನಿನ್ನಿದ್ರು, ಆರಾಮಾಗಿರು, ಖುಷಿಯಾಗಿರು, ಸಂತೋಷವಾಗಿರು. ನೀನು ಎಷ್ಟು ಖುಷಿ ಸಂತೋಷದಲ್ಲಿ ಇರ್ತೀಯ, ನಿನ್ನ ಆರ್ಗನ್ಸ್ ಎಲ್ಲ ಅಷ್ಟು ಚೆನ್ನಾಗಿರ್ತವೆ. ಅದು ಬಿಟ್ಬಿಟ್ಟು ನೀನೇನಾದರೂ ನನ್ನ ಕೈಲಿ ಆಗಲ್ಲ, ಇದು ನಮ್ಗಲ್ಲ ಅಂದರೆ ಅದಲ್ಲ.
ಯಾರೋ ಫೋನ್ ಮಾಡಿ ಕೇಳಿದ್ರು, ನನ್ಗೆ ಅರ್ಧ ಗಂಟೆ ಲೇಟಾಗಿ ಬರ್ಬೋದಾ ಅಂತ. ನೀನೇ ಅರ್ಧ ಗಂಟೆ ಲೇಟಾಗಿ ಬರ್ಬೋದಾ ಅಂದರೆ 1 ಗಂಟೆ ಲೇಟ್ ಆಗ್ತದೆ. ಅರ್ಧ ಗಂಟೆ ಮುಂಚಿತವಾಗಿ ಬರ್ತೀನಿ ಅಂತ ಹೊರಡು. ಈಗ ನಾವೆಲ್ಲಾದ್ರೂ ಒಂದು ಕಾರ್ಯಕ್ರಮಕ್ಕೆ ಹೊರಡ್ಬೇಕಾದ್ರೆ ನಾನು ಎಲ್ಲರಿಗಿಂತ ಮುಂಚೆ ಹೋಗ್ಬೇಕಪ್ಪ ಅಂತ ಹೋಗ್ಬಿಡೋದು ಅಷ್ಟೇ. ಹೋಗ್ತೀವಿ. ನಾನೇ ಅರ್ಧ ಗಂಟೆಯಿಂದ ನಾನೇ ಫಿಕ್ಸ್ ಮಾಡ್ಕೊಂಡ್ರೆ ಅಲ್ಲಿಗೆ ಹೋಗಾಗ ನನಗೆ ಏನಾಗ್ತದೆ, 1.5 ಗಂಟೆ ಲೇಟ್ ಆಗ್ತದೆ. ಹಾಗೆ ನಾವು ಏನನ್ನ ಯೋಚನೆ ಮಾಡ್ತೀವಿ ಅದೇ ನಮ್ಮಲ್ಲಿ ಆಗೋದು.